Life book Kannada YouTube ಚಾನಲ್ಗೆ ಸ್ವಾಗತ. ಬನ್ನಿ ವೀಕ್ಷಕರೇ, ಇವತ್ತಿನ ದಿವಸ ನಾವು ಚಿಕ್ಕವಂಕಲಕುಂಟ ಗ್ರಾಮದಲ್ಲಿದ್ದೀವಿ. ಈ ಚಿಕ್ಕವಂಕಲಕುಂಟ ಗ್ರಾಮದಲ್ಲಿ ಹಾಲು ಹೊಕ್ಕಳಿ ಕಾರ್ಯಕ್ರಮ ನಡೀತಿದೆ ಜಾತ್ರೆ ದಿವಸ. ಆ ಹಾಲು ಹೊಕ್ಕಳಿಯ ವಿಶೇಷತೆ ಬಗ್ಗೆ ನಾವು ಇವತ್ತಿನ ದಿವಸ ನಾವು ತಿಳಿದುಕೊಳ್ಳೋಣ. ಗ್ರಾಮದ ಹಿರಿಯರಾಗಿರ್ತಕ್ಕಂತಹ ರವೀಂದ್ರ ಗೌಡ್ರ ಮಾತಾಡ್ಸೋಣ, ಆನಂತರ ವೆಂಕಟೇಶ್ ಅವ್ರನ್ನ ಮಾತಾಡ್ಸೋಣ, ಯಾದವ್ ತಿಮ್ಮಣ್ಣ ಯಾದವ್ರನ್ನ ಮಾತಾಡ್ಸೋಣ.
ವೆಂಕಟೇಶ್ ತಿಮ್ಮಣ್ಣ.
ವಿಶೇಷತೆ ಬಗ್ಗೆ ಅವ್ರು ನೇರವಾಗಿ ಅವ್ರನ್ನೇ ಮಾತಾಡಿಸಿ ಹಾಲು ಹೊಕ್ಕಳಿಯ ವಿಶೇಷತೆಯನ್ನು ಪಡೆದುಕೊಳ್ಳೋಣ. ಬನ್ನಿ ವೀಕ್ಷಕರೇ. ನಮಸ್ಕಾರ ಇವರೇ.
ನಮಸ್ಕಾರ ಸರ.
ನಮಸ್ಕಾರ. ನಿಮ್ಮ ನಿಮ್ಮ ಪರಿಚಯ ಮಾಡಿಕೊಡ್ರಿ ಒಂದು ಸ್ವಲ್ಪ.
ನಾವು ರವೀಂದ್ರ ಗೌಡ ದಳಪತಿಯರ್ ಅಂತ ಸರ, ಇದವರು ಸಂತೂರವ್ರ.
ಹಾಂ ಹಾಂ ಹಾಂ
ಇವರು ವೆಂಕಟೇಶ್ ಚಿಣಿಗಿ ಅಂತ ಯಾವ್ದವ್ರು ನಾವು ನಮ್ಮ ಇದವರು ಸರ.
ನಿಮ್ಮ ಹೆಸರು ವೆಂಕಟೇಶ್ ಅವರು.
ನಮ್ಮ ಹೆಸರು ನಮಸ್ಕಾರ ಸರ, ನಮ್ಮ ಹೆಸರು ವೆಂಕಟೇಶ್ ಚಿಣಿಗೆ ಅಂತೇಳಿ.
ನಮಸ್ಕಾರ ಇವ್ರು. ಹಾಂ ಹಾಂ
ನಾವು ಇದೇ ಗ್ರಾಮ ಚಿಕ್ಕಂಕುಲ್ಕುಂಟಿ ಗ್ರಾಮದ ಸರ.
ಹಾಂ ರೀ.
ನಮ್ಮ ಹೆಸರು ತಿಮ್ಮಣ್ಣ ಅಂತೇಳಿ ರೀ, ಗೊಲ್ರು.
ಹಾಂ ನಮಸ್ಕಾರ. ಹ್ಞೂ ಹಾಂ ಹಾಂ ಓಕೆ.
ನಾವು ಇದೇ ಊರು.
ಈ ನಿಮ್ಮೂರೊಳಗೆ ಹಾಲು ಓಕುಳಿ ಆಡ್ತಾರ ಜಾತ್ರೆ ದಿವಸ, ಅದರ ವಿಶೇಷತೆ ಏನು ರೀ ಇವ್ರೆ?
ಜಾತ್ರೆ ದಿನ ಸರ. ವಿಶೇಷತೆ ಏನಂದ್ರೆ ಕಾಲ ಕಾಲಾಂತರ ಬಂದಿದ್ದು ಸರ್ ಅದು.
ಹ್ಞೂ
ಆಗಿನ ಕಾಲಕ್ಕೆ ಬಂದಾರ ಅವ್ರು, ಹಿರಿಯರು ನಡ್ಕಂತ ಬಂದದ್ದು ಕಾಲ ಸರ್ ಅದು.
ಹ್ಞೂ ಹ್ಞೂ
ಗೋಕಾಲಿಂದ ಬಂದಿದ್ದು ಸರ್ ಅದು. ಅದು ಏನಂತರ ಅಂದ್ರೆ ಅವರು ಒಂದು ಹೊಸ ಗ ಹೊಸ ಗಡಿಗೆ ತರ್ತಾರೆ ಸರ್ ಅವರು.
ಹ್ಞೂ
ಹೊಸ ಗಡಿಗೆ ತಂದು ಮೀಸಲ ಮಾಡ್ತಾರೆ ಸರ್ ಅವರು. ಮೀಸಲ ಮಾಡಿ ಒಂಬತ್ತು ದಿನ ಮೀಸಲಿಡ್ತಾರೆ ಸರ್ ಅವರು.
ಹ್ಞೂ
ಒಂಬತ್ತು ದಿನ ಮೀಸಲಿಟ್ಟು ಜಳಕ ಗಿಳಕ ಮಾಡ್ಕೊಂಡು ಅವರೆಲ್ಲ ಸ್ನಾನ ಅದನ್ನು ಪದ್ಧತಿ ಮಡಿ ಸಂಗಟ್ಲೆ ಮಾಡ್ತಾರೆ ಸರ್ ಅವರು.
ಹ್ಞೂ
ಮಡಿ ಸಂಗಟ್ಲೆ ಮಾಡಿ ಅವರು ಮನೆ ತಕ ತಂದು ಮೂರು ಕಾವಡಿಯರು ಇರ್ತಾರೆ ಸರ್. ಇದ್ದು ನಂತರ ಅವ್ರು ಏನು ಮಾಡ್ತಾರೆ, ಹೊಸ್ರು ಕಾಲು ಒಂದು ಕಳಸ ತುಂಬ್ಕೊಂಡು ಅವರು ಹಾಲು ಓಕುಳಿ ಬರ್ತಾರೆ ಸರ. ಬಂದು ಗುಡಿ ಹತ್ರ ಮೂರು ಸುತ್ತು ಸುತ್ತಾರ್ದು ಪಾದಗಟ್ಟೆ ಹತ್ರ ಹೋಗ್ತಾರೆ ಸರ್.
ಪಾದಗಟ್ಟಿ ಹತ್ರ ಹೋಗಿ ಆಮೇಲೆ ಕೆರೆ ಒಳಗೆ ಹೋಗಿ ಜಳಕ ಮಾಡ್ಕೊಂಡು ಒಳ್ಳೆ ತೇರು ಎಳ್ಯಕ್ಕೆ ಅವರೇ ಬರ್ಬೇಕು ಸರ್. ಅವ್ರು ಬರೋ ತನಕ ನಾವು ತೇರು ಎಳೆಯಂಗಿಲ್ಲ ಸರ್.
ಹ್ಞೂ
ಅವ್ರು ಕನಿಷ್ಠ ಅಂದ್ರೆ ಒಂದು ಐವತ್ತು ಮಂದಿ ಜಾಸ್ತಿನೇ ಇರ್ತಾರೆ ಸರ್ ಅವ್ರು.
ಅವರಷ್ಟು.
ಹ್ಞೂ ರೀ ಸರ್.
ಹ್ಞೂ ಹ್ಞೂ ಯಾರ್ಯಾರು ಇರ್ತಾರೆ ಆ ಒಂದು ಹಾಲು ಓಕುಳಿ ಕಾರ್ಯಕ್ರಮದಲ್ಲಿ?
ನಮ್ಮ ಊರ್ದೊಂದು ಕವಡಿ ಇರುತ್ತೆ ಸರ, ಒಂದು ಬೇವ್ರದ್ದು ಇರುತ್ತೆ ಸರ, ಒಂದು ವೆಂಕಟಗಿರಿದು ಇರುತ್ತೆ ಸರ.
ಹ್ಞೂ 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 ಆ ಕೌಡ್ಯರ್ ಅಂದ್ರೆ ಏನ್ರಿ ಅರ್ಥ ಅದು?
ಇವು ಮೂರು ಕವಡಿ ಅರ ಸರ. ಕವಡೆ ಅಂತಂದ್ರೆ ಸರ ಮುಂದೊಂದು ಗಡಿಗೆ ಹಿಂದೊಂದು ಗಡಿ ಇರುತ್ತೆ ಸರ.
ಹ್ಞೂ ಹ್ಞೂ
ನಡಕ್ಕೊಬ್ರು ಒತ್ತಿರ್ತಾರೆ ಸರ. ಒತ್ತಿರ್ತಾರೆ ಅವ್ರು ಏನಂತ ಹಾಲು ಮುಂದೆ ಹಿಂದೆ ಹಿಂದೆ ಕಳಿಸ್ತಾ ಇರ್ತಾರೆ ಸರ.
ಹ್ಞೂ
ತುಂಬಿ ಆ ಕಡೆ ಈ ಕಡೆ ಉಗ್ಗ್ಯಂತ ಹೋಗಾರ ಸರ.
ಹ್ಞೂ
ಅದು ಒಂದು ನಂತರ ಹಾಲು ಉಗ್ಗಿದ ನಂತರ ಒಬ್ರಿಗೆ ಮನುಷ್ಯರಿಗೆ ಸಿಡಿದ್ರೆ ಅದು ಒಂದು ಮೀಸಲಾತಿ ಇರ್ತದೆ ಸರ. ಅವ್ರಿಗೆ ಒಳ್ಳೇದಾಕತ್ತ, ಎಲ್ಲರಿಗೂ ಒಳ್ಳೇದಾಕತ್ತ ಅಂತಂದು ಕಾಲ ಕಾಲಾಂತರ ಬಂದಿದ್ದು ಸರ್ ಅದು.
ಹ್ಞೂ
ಹಂಗಾಗಿ ಅದು ಒಂದು ನಡಪತಿ, ಆ ನಡಪಟಿ ಐತಿ ಸರ.
ನಡ್ಕಂತ ಬಂದೈತ್ರಿ ಅದು.
ಹಾಂ ಬಾ ಸರ.
ಹ್ಞೂ ಹ್ಞೂ ಹ್ಞೂ
ಅವ್ರು ಸರ ಅದನ್ನ ಉಗ್ತಾರಲ್ರಿ ಸರ, ಒಬ್ಬೊಬ್ರು ಬಂದು ಬಂದು ಅವ್ರಿಗೆ ನಮಗೆ ಉಗ್ಲಿ ಅಂತೇಳಿ ಒಕ್ಕರ್ತಾರೆ ಸರ.
ಹಾಂ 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 ಬೇಕಂತನಾದರೂ ಉಗ್ಸಂತಾರ.
ಅವರು ಬೇಕಂತಾರೆ ಉಗ್ಸ್ಯಂತಾರೆ. ಯಾಕಂದ್ರೆ ಅದ್ರೊಳಗೆ ಮೀಸಲು ಇದ್ದದ್ದು ಅವ್ರಿಗೆ ಅದ್ರ ಮ್ಯಾ ಅದು ಅವ್ರದ್ದು ಉಗ್ಗಿದಂಥದ್ದು ಮೈ ಮೇಲೆ ಬಿತ್ತಂದ್ರೆ ಸರ ಅವ್ರಿಗೆ ಯಾವುದೋ ಒಂದು ಏನೇ ಇರಲಿ
ಯಾಕ್ರಿ ಉಗ್ಸಂತಾರ ಹಂಗ? ಹ್ಞೂ
ಪಾವನ ಅಂತ
ಒಂದು ಒಳ್ಳೇದಾಗತ್ತೆ ಸರ್ ಅವರಿಗೆ.
ಹ್ಞೂ ಹ್ಞೂ
ಅದು ಒಳ್ಳೇದಾಗೋಸ್ಕರನ ಅವರು ಎಲ್ಲರೂ ಬಂದು ಉಗ್ಲಿ ನಮಗೆ ಅಂತಂದು ಒಬ್ಬೊಬ್ರು ಉಗ್ಸ್ಯಂತಾರೆ ಸರ.
ಹ್ಞೂ ಹ್ಞೂ ಹ್ಞೂ
ಹಾಂ, ಅವ್ರು ಏನು ಮಾಡ್ರಿ ಗೋ ಈಗ ಗೌರ್ಮೆಂಟ್ನವ್ರು ಏನು ಮಾಡ್ರಿ ಸರ, ಭಾಳ ಜಾಸ್ತಿ ಯಾರಿಗಾರು ಉಗ್ಗಿದ್ರೆ ಒಳ್ಳೆ ಒಳ್ಳೆ ಕಿಮ್ಮತ್ತಿನ ಬಟ್ಟೆ ಉಟ್ಕೊಂಡಿರ್ತಾರೆ.
ಕಿಮ್ಮತ್ತಿನ ಬಟ್ಟೆ ಹಾಕ್ಯಂಬಂದಿರ್ತಾರ.
ಹ್ಞೂ ಹ್ಞೂ
ಆ ಥರ ಉಗ್ಬಾರ್ದಪ್ಪ, ಬಂದೋಬಸ್ತು ಮಾಡಿ
ಬಂದೋಬಸ್ತ್ ಮಾಡೀವಿ ಸರ್. ಈಗ
ಹ್ಞೂ
ಪೊಲೀಸು ತಹಶೀಲ್ದಾರ್
ಬಂದೋಬಸ್ತ್ ಏನಪ್ಪ ಅಂತಂದ್ರೆ ತಹಶೀಲ್ದಾರ್ ಒಳಗೆ
ಹ್ಞೂ ಹಾಂ ಹಾಂ
ಎಲ್ಲರೂ
ಬಂದೋಬಸ್ತ್ ಮಾಡಿ ನೀವು ಹಾಲು ಒಕ್ಕಳೆ ಆಡೋದು ಬಂದ್ ಮಾಡಿಸ್ಬೇಕಂದ್ರೆ ಬ್ಯಾಡ ಸರ, ಕಾಲು ಕಾಲಾಂತರದಿಂದ ಬಂದಿದ್ದದು ಇರಲ್ಲ ಅಂತಂದು ಅವ್ರು ಈಗ ಏನು ಮಾಡ್ತಾರೆ ಸರ್, ಗುಡಿ ಒಳಗೆ ಜನ್ರಿಗೆ ಉಗ್ಗತಕ್ಕಂಥದ್ದು ಏನಿಲ್ಲ ಸರ.
ಹ್ಞೂ ಹ್ಞೂ
ಅವರಾಗಲಿ ಅವ್ರು ಕೆಲವೊಬ್ರು ಹೋಗಿ ಇಸ್ಕೊಂಡು ಕುಡಿತಿರ್ತಾರೆ, ತಾವು ಇಸ್ಕೊಂಡು ಹಾಕ್ಯಂತಿರ್ತಾರೆ. ಅವ್ರ ಭಕ್ತಿ ಸರ.
ಹ್ಞೂ ಹ್ಞೂ ಹ್ಞೂ
ಅವ್ರು ಏನು ಉಗ್ಬೇಕಂತ ಎಂದು ನಾವಾಗಲೇ ಉಗ್ಗಂದ್ರೆ ಉಗ್ತಾರೆ ಸರ್, ಇಲ್ಲಕ್ಕಿಲ್ಲಲ್ಲ. ಹ್ಞೂ
ಹ್ಞೂ ಹ್ಞೂ ಹ್ಞೂ
ಹಂಗಾಗಿ ಬಂದೋಬಸ್ತ್ ಮಾಡಿರ್ತಾರೆ ಸರ್.
ಹಾಂ ಹಾಂ
ಹಾಂ, ಉಗ್ಗಿದ ಉಗ್ಗಿದ ಉಗ್ಗಿಸಿ ಒಂದಷ್ಟು ಒಳ್ಳೇದಾಗತ್ತೆ ಸರ್ ಅದು.
ಒಳ್ಳೇದಾಗತ್ತೆ ಸರ್. ಅದು
ಮಕ್ಳ ಮರಿಗೆ ಆಯ್ತು ಯಾರಿಗೆ ಆಯ್ತು ಅವ್ರಿಗೇನು ಕಾಡಿಕೆ ಏನೇ ಇರಲಿ ಒಂದು
ಹ್ಞೂ ಹ್ಞೂ
ಏನೇ ಇರಲ್ಲ ಸರ್.
ಅದೊಂದು ಒಳ್ಳೇದಾಗತ್ತೆ ಅನ್ನೋಕ್ಕೋಸ್ಕರ ಅವರು ಉಗ್ಸ್ಯಂತಾರೆ ಸರ.
ಹ್ಞೂ ಹ್ಞೂ Okay okay.
ಹ್ಞೂ ಸರ.
ಹ್ಞೂ
ನಮ್ಮದು ಹಾಲು ದಂಡ್ರಿ ಸರ. ನಮಗೆ ಅವಾಗಿನ ಕಾಲಕ್ಕೆ ನಮ್ಮ ಅಜ್ಜ ಮುತ್ತಾತನವರು ಈ ಥರ ಮಾಡ್ಕ್ಯಂತ ಬಂದಾರೆ ಸರ್. ಅದನ್ನ
ಜಗ್ಗಿ
ಹ್ಞೂ
ಅವರು ಅದೇ ಆ ಥರ ಮಾಡ್ಕ್ಯಂತ ಬಂದಿದ್ದು, ನಾವು ಅದೇ ಸೇಮ ಮಾಡ್ಕ್ಯಂತ ಹೋಗ್ತೀವಿ ರೀ ಸರ್ ನಾವು.
ಹ್ಞೂ ಹ್ಞೂ
ಈಗ ಏನಪ್ಪ ಅಂತಂದ್ರೆ ನಾವು ಐದು ದಿನ ಮೀಸಲು ನೀರಿಟ್ಟು, ಹಾಂ ನೀರು ಮಿಸಲ್ ನೀರು ಕುರಿ ಮಲ್ಲಿಗೆ ಒಂದು ಸ್ವಲ್ಪ ತೊಳಿತೀವಿ ರೀ.
ಹ್ಞೂ ನೀರು ಇಡ್ತೀರಿ? ಹ್ಞೂ
ಮಿಸಲ್ ನೀರಿಟ್ಟು ತೊಳೆದು ನೀರು ಹಿಂಡ್ತೇವೆ ರೀ ಸರ್.
ಹಾಂ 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 ಹ್ಞೂ
ಹಿಂಡಿ ನಂತರ ಐದು ದಿನ ತನಕ ಅವನ್ನ ಕಾಯಿಸಿ ಹಂಗೆ ಹೆಪ್ಪಿಟ್ಟು ನಾವು ಮೊಸ್ರು ಮಾಡ್ತಾರೆ ಅದನ್ನ.
ಹ್ಞೂ ಮೊಸರು ಮಾಡ್ಬೇಕಾದ್ರೆ ಹೆಂಗೆ ಮಾಡ್ತೀರಿ ಮೊಸರು?
ಮೊಸ್ರು ಮಾಡಿ ಮೊಸ್ರು ಅಂದರೆ ಹುಳಿ ಮಜ್ಜಿಗೆ ಹಾಕ್ತಿ ಹಾಂ
ಅದನ್ನೇನು ಮ ಹುಳಿ ಹಾಕ್ತೀರಾ?
ಹಾಂ, ಹುಳಿ ಹಾಕಿರ್ತಾರೆ ಸರ.
ಮಜ್ಜಿಗೆ ಹಾಕ್ತಾರೆ, ಹುಳಿ ಹಾಕಿ.
ಹಾಂ
ಹುಳಿ ಹಾಕಿದ್ರೆ ಮೊಸರು ಆಗೋದು.
ಮಜ್ಜಿಗೆ ಹಾಕ್ಯಾರ.
ಹಾಂ ಮಜ್ಜಿಗೆ ಹಾಕ್ತೀರಿ?
ಹ್ಞೂ
ಹಾಂ ಮಜ್ಜಿಗೆ ಹಾಕ್ತಾರೆ ಸರ್.
ಹಾಂ ಹಾಂ ಹ್ಞೂ ರೀ.
ಮಜ್ಜಿಗೆ ಹಾಕಿದ ನಂತರ ಅದು ಹುಳಿ ಹಾಕಿದ್ನಿ ಅಂದರೆ ಮೊಸ್ರು ಆಗುತ್ತೆ ಸರ್. ಅದು ಮೊಸ್ರು ಆದ್ಮ್ಯಾಗೆ ನಾವು ಅದನ್ನು ಐದು ದಿವ್ಸದ್ದು ತಗೊಂಬಂದು ನಾವು ನಮ್ಮ ಇದ್ದೂರು ಕವಡಿ ಐತ್ರಿ ನಮ್ದು ಕವಡಿ, ನಾವು ನಮ್ಮೆಲ್ಲ ಗೊಲ್ಕಿ ನಾವು ಕಲಿತೀವಿ ರೀ ಅಲ್ಲಿ.
ಹ್ಞೂ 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 ಹ್ಞೂ
ಕಲಿತು ಅದನ್ನು ನಾವು ಹೆಣ್ಮಕ್ಳ ಕೈಲೇ ಮಜ್ಜಿಗೆ ಉಜ್ತೀವಿ ರೀ ಅದನ್ನು.
ಮಜ್ಜಿಗೆ ಕಟ್ಟಿಸ್ತೀರಿ?
ಹಾಂ, ಮಜ್ಜಿಗೆ ಕಟ್ಟಿಸ್ತಾರೆ ಸರ್.
ಹಾಂ ಮಜ್ಜಿಗೆ ಕಟ್ಟಿಸ್ತೀವಿ ರೀ.
ಮಜ್ಜಿಗೆ ಕಟ್ಟಿಯೋದು.
ಹಾಂ
ಹ್ಞೂ ಸರ್.
ಹಾಂ ಹಾಂ ರೀ.
ಅದು ಬಂದಂಥ ಬೆಣ್ಣೆನ ಅಜ್ಜಗೆ ದೀಪಕ್ಕೆ ಕೊಡ್ತೇವೆ ರೀ.
ದೀಪ ಕೊಡ್ತಾರೆ ಸರ್.
ಓ, ಅದು ಬೆಣ್ಣೆ ತೆಗಿತೀರಿ ಅದರದ್ದು?
ಹಾಂ, ತೆಗಿತೀವಿ ರೀ ಸರ ಬೆಣ್ಣೆ ತೆಗೆದು.
ಹಾಂ, ಅದನ್ನು ಅಜ್ಜ ಕೊಡ್ತೀರಿ.
ಹಾಂ, ಅಜ್ಜಗೆ ಕೊಟ್ಟು.
ಅದು ಕೂಡ ಮನೆಗೆ ಉಪಯೋಗ ಮಾಡಲ್ಲ ನೀವು?
ಇಲ್ಲ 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 ಸರ, ಒಟ್ಟು ಇಲ್ಲ ಇಲ್ಲ ತೊಗೊಳಲ್ಲ ಸರ್.
ಹಾಂ, ಹೆಚ್ಚೈತಿ ಅಂತನೂ ತಗೊಳ್ಳಲ್ಲ. ಅದು ಎಷ್ಟೇ ಬಂದರೂ
ಅದು ಎಷ್ಟೇ ಬಂದರೂ ಅಜ್ಜಗೆ
ಮೀಸಲು ಇರ್ತಲ್ಲ ಸರ್ ಅದು.
ಹಾಂ, ಗುಡಿಗೆ ಮೀಸಲು ಅದು.
ಮೀಸಲು ಇರ್ತಲ್ಲ ರೀ ಸರ.
ಹಾಂ, ಮೀಸಲು ಇರುತ್ತೆ.
ಹಾಂ, ಅದನ್ನು ನಾವು ಅಜ್ಜಗೆ ಕೊಟ್ಟ ಮ್ಯಾಗ ನಾವು ಇಲ್ಲಿ ಮಂಗಳಾರತಿ ಮಾಡಿದ್ಮೇಲೆ ನಾವು ಹಾಲು ಕಾವಡಿ ಎತ್ಕೊಂಡು ಬರ್ತೀವಿ.
ಹ್ಞೂ ಪ್ರಾರಂಭ ಆಗತ್ತೆ ರೀ.
ಹ್ಞೂ
ಹ್ಞೂ ಹ್ಞೂ ಈಗ ಅದು ತುಪ್ಪ ಬೆಣ್ಣೆ ಕೊಡ್ತೀರಲ್ಲ, ಆ ಗುಡಿಗೆ ಬೆಣ್ಣೆ ಎದಕ್ಕೆ ಬಳಕೆ ಮಾಡ್ತಾರೆ ಅದನ್ನು?
ಹ್ಞೂ ಸರ್. ಅದನ್ನು ದೀಪ ಹಚ್ತಾರೆ.
ದೀಪ ಹಚ್ತಾರೆ ಸರ್.
ದೀಪಕ್ಕೆ.
ದೀಪಕ್ಕೆ ಸರ್.
ಹ್ಞೂ, ದೀಪಕ್ಕೆ ರೀ.
ಹಾಂ,
ಹ್ಞೂ,
ತುಪ್ಪದ ದೀಗೆ ಅಂತ ಸರ,
ದೀಪಕ್ಕೆ ಹಚ್ಚಕ್ಕೆ ತುಪ್ಪದ
ತುಪ್ಪದ ದೀಗೆ ಅಂತೇಳಿ.
ತುಪ್ಪದ ದೀಗೆ, ತುಪ್ಪದ ದೀಗಿನ ಹಚ್ತಾರೆ.
ಹ್ಞೂ
ಅದು ಅಮಾವಾಸ್ಯೆ ಹುಣ್ಣಿಮೆಗೆ ಬೇಕಾಗುತ್ತೆ ಮುಂದೆ.
ಹ್ಞೂ.
ಪ್ರತಿ ಶನಿವಾರ ಪ್ರತಿ ತುಪ್ಪದ ದೀಗಿನ ಸರ್ ಗರ್ಭಗುಡಿ ಒಳಗೆ ಈಗ ತುಪ್ಪದ ದೀಗಿನ ಪ್ರತಿ ಪಂಚಾಮೃತ ಅಭಿಷೇಕ ಪ್ರತಿದಿನ,
ತುಪ್ಪ ತುಪ್ಪದ ದೀಪ. ಹಾಂ ಹಾಂ, ಪ್ರತಿದಿನ.
ಪ್ರತಿದಿನ
ಹಾಲು ಹಣ್ಣು ಮೊಸರು ಪ್ರತಿದಿನ ಸರ.
ಹ್ಞೂ ಹ್ಞೂ
ಆವಾಗಿನ ಕಾಲಕ್ಕೆ ಇದು ಸರ, ಇದು ಹಾಲು ಓಕುಳಿ ಹೆಂಗೆ ಬಂದೈತೆ ಅಂದ್ರೆ, ಆವಾಗಿನ ಕಾಲಕ್ಕೆ ಕುರಿಗಳು ರಕ್ತ ಹಾಲು ಹಿಂಡ್ತಿದ್ವು ಅಂತೆ.
ಹ್ಞೂ ಹ್ಞೂ ಹ್ಞೂ
ಅದನ್ನು ಆ ಥರ ಹಿಂಡಕತ್ತಿದಾಗ ಇಲ್ಲಿ ಆಂಜನೇಯ ಸ್ವಾಮಿನೇ ಕೇಳ್ಯಾರ ರೀ ಗುರು ಹಿರಿಯರು ಅವಾಗ, ಯಾಕಪ್ಪ ಈ ಥರ ಹಾಲು ಯಾಕೆ ಹಿಂಡಕತ್ತಿದ್ವು ಅಂತ.
ಹ್ಞೂ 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 ಹ್ಞೂ
ಇದು ನಮಗೆ ಒಳ್ಳೇದಾಗಲಿ ಅಂತೇಳಿ
ಜಗ್ಗಿ ಜಗ್ಗಿ ಮಾತಾಡು.
ಹ್ಞೂ
ಅವರು ನಿನಗೆ ಪ್ರತಿ ವರ್ಷ ನಾವು ಹಾಲು ಓಕುಳಿ ಆಡ್ತೀವಿ ಅಂತೇಳಿ
ಹ್ಞೂ
ಬೇಡ್ಕೊಂಡಿಂದ ಅವಾಗ ಆರಾಮ ಆದವು ಸರ್ ಅವು.
ಹಾಂ ಹಾಂ, ಆ ಒಂದು ಸಂಪ್ರದಾಯನ ಇದು ಮುಂದುವರ್ದ್ಕೊಂಡ್ ಬಂದೈತಿ ಈಗ.
ಹ್ಞೂ, ಆವಾಗಲಿಂದಲೇ ಹಾಂ ಆ ಸಂಪ್ರದಾಯನ ಮುಂದೆ ಹಾಂ ಮುಂದ್ವರ್ಕೊಂತ ಬಂದೈತೆ ನೋಡಿ ಸರ.
ಈ ಹಿಂದಕ್ಕೆ ಅದೊಂದು ಸಮಸ್ಯೆ ಆಗಿತ್ತು.
ಹ್ಞೂ, ಸಮಸ್ಯೆ ಆಗೈತೆ ರೀ ಸರ.
ಹಾಂ,
ಏನ್ರಿ?
ಕುರಿಗಳಿಗೆ ಆರಾಮಿಲ್ದ
ಕುರಿ
ಕುರಿಗಳ
ತಂದ್ರಿ ಸರ, ಕುರಿಗಳಿಗೆ ಆರಾಮಿಲ್ಲದ ಕಾಲಕ್ಕೆ
ಹಾಂ
ಹ್ಞೂ ಆರಾಮಿಲ್ಲದ ಕಾರಣಕ್ಕೊಂದು ಅದು ಒಂದು
ಇಲ್ಲೇ ಪತ್ರಿ ಕಟ್ಟಿ ಕೇಳ್ಯಾರ ಸರ.
ಹಾಂ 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 ಹಾಂ
ಪತ್ರಿಕೆ ಕಟ್ಟಿ ಕೇಳ್ಯಾರ ಸರ ಅವರು.
ಕೇಳಿದ ನಂತರ ಅವರು ಇಲ್ಲಿ ಅಜ್ಜಗ ನಡಕ ನಾವು ಹಾಲು ಹಾಲು ಕೊಡ್ತೀವಿ, ನಾವು ಇದನ್ನು ಮೀಸಲು ಇದನ್ನು ಮಾಡ್ತೀವಿ ಅಂದಾಗ
ಹಾಂ ಹ್ಞೂ
ಹ್ಞೂ
ಆರಾಮಾಗಿ ಆವಾಗಿನ ಕಾಲದ ಹಂಗೆ ನಡ್ಸ್ಕೊಂತ ಬಂದಿದ್ದು ಅದು ಹಂಗೆ ನಡ್ದದ ಸರ್ ಈಗಿನ ಕಾಲಕ್ಕಾದ್ರೂ.
ನಡ್ಸ್ಕೊಂತ ಬಂದ ಸರ್.
ಹ್ಞೂ ಹ್ಞೂ ಅಲ್ಲ, ಹಿಂದಕ್ಕೆ ಅವು ಹಾಲು ಕರಿಬೇಕಾದಾಗ
ಅವ
ಹ್ಞೂ
ಹಾಲು ಹಿಂಡ್ಲಿಲ್ಲ, ರಕ್ತ ಬಂತು ಎಲ್ಲ ಕುರಿಗೂ.
ಹಾಂ, ರಕ್ತ ಬಂತು ಸರ್. ಹಾಂ, ಎಲ್ಲ ಕುರಿಗಳು ದನ ಹಸುಗರು ಸತೆ ಬ ಹಂಗೆ ಬಂತು ರೀ.
ಹಾಂ, ಅದನ್ನ ಯಾವಾಗ ಶ್ರೀ ಆಂಜನೇಯ ಸ್ವಾಮಿ ಅವರಿಗೆ ಬೇಡ್ಕೊಂಡಾಗ ಆ ಸಮಸ್ಯೆ ಪರಿಹರಿತು.
ಹಾಂ, ಬೇಡಿಕೊಂಡಾಗ ಅವಾಗ ಪರಿಹರಿತು ರೀ ಸರ್.
ಅವತ್ತಿಂದ ಅವಾಗ ನೀವೇನಂತ ಬೇಡ್ಕೊಂಡಿದ್ದು?
ಅವಾಗ ಏನಾಯ್ತು ಸರ, ಮತ್ತು ನಮಗೆ ನೋಡಪ್ಪ ನಾವು ಹಾಲು ಬೆಳ್ಳಗೆ ಬರಬೇಕು, ಅದೇ ಹಾಲು ತಗೊಂಡು ನಾವು ನಿನಗೆ ಹಾಲು ಓಕುಳಿ ಆಡ್ತೀವಿ ಅಂತೇಳಿ ಬೇಡ್ಕೊಂಡು ಸರ್.
ಹ್ಞೂ ಹ್ಞೂ ಅವಾಗಿಂದ ಜಾತ್ರೆ ಸಂಪ್ರದಾಯ ಒಳಗೆ ಇದನ್ನೆಲ್ಲ ನಡ್ಕೊಂತ ಬಂದೈತ್ರಿ.
ಹ್ಞೂ ಹಾಂ, ಇದೆಲ್ಲ ನಡ್ಕೊತ ಬಂದೈತೆ ಸರ್.
ತಲೆ
ಹಾಂ ಹಾಂ,
ತಲೆ ತಲಾಂತರ ರೀ ನಮ್ಮ ಅಜ್ಜ ಮುತ್ತಾತನ
ತಲಾಂತರದಿಂದ ಇದ್ದದ್ದು ಇದು, ಹಿಂದಕ್ಕೆ ಹಿಂದಿನ ಕಾಲದಿಂದ.
ಹಾಲು ಓಕುಳಿ ವಿಶೇಷನ ಇದು ಕತಿ
ಕಾಲದಿಂದಲೇ. ಹಾಂ
ಹೌದು ಹೌದು
ಮೊದಲು.
ಹಾಂ, ಮೊದಲು
ರೀ. ಹ್ಞೂ, ಅವಾಗ
ಹಾಂ,
ಅಲ್ಲ, ಈಗಿನ ಕಾಲಕ್ಕಲ್ಲ ಸರ್, ಕಾಲ ಕಾಲ ಅಂತ
ಕಾಲ
ಕಾಲ ಕಾಲಾಂತರ
ಆದದ್ದು.
ಕಾಲಾಂತರದ್ದು.
ರೀ ನಮ್ಮ ಅಜ್ಜ ಮುತ್ತಾತನ ಕಾಲದಿಂದನ ನಡ್ಸ್ಕೊಂತ ಬಂದೈತೆ ಸರ್ ಅದು.
ಕಾಲಾಂತರದಿಂದ ನಡ್ಕೊಂತ ಬಂದೈತ್ರಿ ಇದು. ಹ್ಞೂ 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 ಹ್ಞೂ.